ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಕಾಡಿಗೆ ಹೋದ ಮೇಲೆ ದಶರಥನ ವಿಲಾಪವು ಎಂಬ 42ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಪಟ್ಟಣವನ್ನು ಬಿಟ್ಟು ಹೋಗುತ್ತಿರುವಾಗ ಆತನ ರಥವೇಗದಿಂದ ಉಂಟಾದ ಧೂಳಿನ ರಾಶಿಯು ಕಣ್ಣಿಗೆ ಕಾಣುತ್ತಿರುವವರೆಗೂ ದಶರಥನು ಆ ಕಡೆಯನ್ನೇ ನೋಡುತ್ತಿದ್ದನೇ ಹೊರತು ಅಲ್ಲಿ ನೆಟ್ಟ ದೃಷ್ಟಿಯನ್ನು ಅತ್ತಿತ್ತ ಕದಲಿಸಲೇ ಇಲ್ಲ. ಪ್ರಿಯ ಪುತ್ರನಾಗಿಯೂ ಪರಮಧಾರ್ಮಿಕನಾಗಿಯೂ ಇರುವ ರಾಮನನ್ನು ಕಾಣದೆ ಸಂಕಟ ಪಡುತ್ತಿರುವ ಈ ದಶರಥನಿಗೆ ಸ್ವಲ್ಪ ಕಾಲದವರೆಗಾದರೂ ಆಪ್ಯಾಯನವನ್ನು ಉಂಟು ಮಾಡಬೇಕೆಂಬುದಕ್ಕಾಗಿ ಆ ರಾಮನ ರಥದಿಂದ ದೊಡ್ಡ ಧೂಳಿಯು ಮೇಲಕ್ಕೆದ್ದು ರಾಮನು ಹೋಗತಕ್ಕ ದಾರಿಯನ್ನು ದಶರಥನಿಗೆ ತೋರಿಸುತ್ತಿರುವಂತೆಯೇ ದಶರಥನ ದೃಷ್ಟಿಯು ಬೀಳುವವರೆಗೂ ದೊಡ್ಡ ರಜಸ್ಸು ಸುತ್ತಲೂ ವ್ಯಾಪಿಸಿತು. ಕೊನೆಗೆ ರಾಮನ ರಥವೇಗದಿಂದ ಉಂಟಾದ ಆ ರಜೋ ರಾಶಿಯು ಕೂಡ ಕಣ್ಣಿಗೆ ಬೀಳದಂತಾಗಲು ದಶರಥನು ಮಹಾವ್ಯಸನದಲ್ಲಿ ಮುಳುಗಿದವನಾಗಿ ಹಾಗೆಯೇ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದನು. ಒಡನೆಯೇ ಕೌಸಲ್ಯೆಯು ಆತನನ್ನೆತ್ತಿ ಹಿಡಿಯುವುದಕ್ಕಾಗಿ ಅವನ ಬಲತೋಳನ್ನು ಹಿಡಿದಳು. ಎಡಭಾಗದಲ್ಲಿ ಕೈಕೇಯಿಯು ಬಂದು ನಿಂತಳು. ಇಷ್ಟರಲ್ಲಿ ನೀತಿಜ್ಞನಾಗಿಯೂ ಧಾರ್ಮಿಕನಾಗಿಯೂ ಸದಾಚಾರ ಸಂಪನ್ನನಾಗಿಯೂ ಇರುವ ದಶರಥನು ಸ್ವಲ್ಪ ಮಟ್ಟಿಗೆ ಪ್ರಜ್ಞೆ ಹೊಂದಿ ತನ್ನ ಎಡಪಕ್ಕದಲ್ಲಿ ನಿಂತಿದ್ದ ಕೈಕೇಯಿಯನ್ನು ನೋಡಿ ಕೋಪದಿಂದ, ಎಲೆ ದುಷ್ಟೆ, ನೀನು ನನ್ನ ಮೈಯನ್ನು ಮುಟ್ಟಬೇಡ, ನಿನ್ನನ್ನು ಕಣ್ಣೆತ್ತಿ ನೋಡುವುದಕ್ಕೂ ನನಗೆ ಇಷ್ಟವಿಲ್ಲ. ನೀನು ನನಗೆ ಹೆಂಡತಿಯೂ ಅಲ್ಲ, ನಿನಗೆ ನಾನು ಗಂಡನೂ ಅಲ್ಲ. ನಿನಗೂ ನನಗೂ ರಕ್ತ ಸಂಬಂಧವೇ ಇಲ್ಲವೆಂದು ತಿಳಿ. ನಿನ್ನ ವಿಷಯವು ಹಾಗಿರಲಿ, ನಿನ್ನನ್ನು ಆಶ್ರಯಿಸಿ ಜೀವಿಸುತ್ತಿರುವ ಪುರಜನರ ಭಾಗಕ್ಕೂ ನಾನು ಇಲ್ಲವು, ನನ್ನ ಭಾಗಕ್ಕೂ ಅವರು ಇಲ್ಲ. ಕೇವಲ ಸ್ವಾರ್ಥಪರಳಾಗಿ ಧರ್ಮ ಮಾರ್ಗವನ್ನು ಬಿಟ್ಟಿರತಕ್ಕ ನಿನ್ನನ್ನು ನಾನು ತೊರೆದು ಬಿಡಬಲ್ಲೆನೆಂದು ತಿಳಿ. ನಾನು ಅಗ್ನಿಸಾಕ್ಷಿಕವಾಗಿ ನಿನ್ನನ್ನು ಕೈ ಹಿಡಿದು ಹೇಗೆ ತೊರೆದು ಬಿಡಬಲ್ಲೆನೆಂದು ನೀನು ಶಂಕಿಸಬಹುದು. ನಿನ್ನನ್ನು ಕೈ ಹಿಡಿದು ನಿನ್ನೊಡಗೂಡಿ ಅಗ್ನಿಯನ್ನು ಪ್ರದಕ್ಷಿಣೆ ಮಾಡಿರುವೆನಾದರೂ ಆ ಸಂಬಂಧವನ್ನು ಈಗ ತೊರೆದು ಬಿಟ್ಟೆನು. ಅದರಿಂದ ಅನುಭವಿಸಬೇಕಾದ ಐಹಿಕಾಮುಷ್ಮಿಕ ಫಲಗಳಲ್ಲಿಯೂ ನನಗೆ ಅಕ್ಕರೆಯಿಲ್ಲ. ಭರತನು ಅಕ್ಷಯವಾದ ಈ ರಾಜ್ಯವನ್ನು ಪಡೆದು ಸ್ವೇಚ್ಛೆಯಾಗಿ ಸಂತೋಷಿಸುವುದೇ ಆ ನಿಜವಾದರೆ ಆತನು ಇನ್ನು ಮೇಲೆ ತಂದೆಯಾದ ನನಗೆ ಮಾಡಬೇಕಾದ ಜಲತರ್ಪಣಾದಿ ಕಾರ್ಯಗಳನ್ನು ನಡೆಸಬೇಕಾದುದಿಲ್ಲ.
ಅಥವಾ ಒಂದು ವೇಳೆ ಅವನು ಅದನ್ನು ನಡೆಸಿದರೂ ಅದು ನನಗೆ ಸೇರದು ಎಂದನು. ಆಗ ಕೌಸಲ್ಯೆಯು ಧೂಳಿನಿಂದ ಮಲಿನವಾದ ದೇಹವುಳ್ಳ ಆ ರಾಜನನ್ನು ಮೇಲಕ್ಕೆತ್ತಿ ದುಃಖಿತೆಯಾಗಿ ಆತನನ್ನು ಕೈ ಹಿಡಿದು ಕರೆದುಕೊಂಡು ಹಿಂತಿರುಗಿ ಹೋದಳು. ದಶರಥನಾದರೂ ತಾಪಸ ವೇಷವನ್ನು ಹಾಕಿಕೊಂಡಿದ್ದ ರಾಮನನ್ನು ಆಗಾಗ ಸ್ಮರಿಸಿಕೊಂಡು ಬ್ರಹ್ಮಹತ್ಯೆಯನ್ನು ಮಾಡಿದವನಂತೆಯೂ ಬೆಂಕಿಯನ್ನು ಕೈಯಿಂದ ಮುಟ್ಟಿದವನಂತೆಯೂ ಸಂಕಟದಿಂದ ಕೊರಗುತ್ತಿದ್ದನು. ರಾಮನ ರಥವು ಹೋದ ದಾರಿಯನ್ನೇ ಆಗಾಗ ತಿರುಗಿ ತಿರುಗಿ ನೋಡುತ್ತಿದ್ದನು. ಗ್ರಹಣ ಹಿಡಿದ ಸೂರ್ಯನಂತೆ ರೂಪುಗೆಟ್ಟವನಾಗಿ ತನ್ನ ಪ್ರಿಯ ಪುತ್ರನನ್ನೇ ಸ್ಮರಿಸಿಕೊಂಡು ಅಳುತ್ತಿದ್ದನು. ಆಮೇಲೆ ರಾಮನು ಪಟ್ಟಣದ ಎಲ್ಲೆಯನ್ನು ದಾಟಿ ಹೋದನೆಂಬ ಸುದ್ದಿಯನ್ನು ಕೇಳಿದೊಡನೆ ಮಹಾ ಸಂಕಟದಿಂದ, ಅಯ್ಯೋ, ನನ್ನ ಮುದ್ದು ಮಗನನ್ನು ಕರೆದುಕೊಂಡು ಹೋದ ಕುದುರೆಗಳ ಹೆಜ್ಜೆಯ ಗುರುತುಗಳನ್ನು ಮಾತ್ರವೇ ನೋಡಬೇಕಾಗಿ ಬಂದಿತು. ಇನ್ನು ಮಹಾತ್ಮನಾದ ರಾಮನನ್ನು ಕಾಣುವುದೆಲ್ಲಿ? ಹಾ ಕಷ್ಟವೇ! ಉತ್ತಮವಾದ ಚಂದನವನ್ನು ಲೇಪಿಸಿಕೊಂಡು ಅನೇಕ ಸ್ತ್ರೀಯರು ಸುತ್ತಲೂ ನಿಂತು ಚಾಮರವನ್ನು ಬೀಸುತ್ತಿರಲು ಸುಪ್ಪತ್ತಿಗೆಯ ಮೇಲೆ ಸುಖವಾಗಿ ಮಲಗತಕ್ಕ ರಾಮನು ಈಗ ಎಲ್ಲಿಯೋ ಒಂದು ಸ್ಥಳದಲ್ಲಿ ಮರದ ಕೆಳಗೆ ಕಟ್ಟಿಗೆಯನ್ನಾಗಲಿ ಅಥವಾ ಕಲ್ಲನ್ನಾಗಲಿ ತಲೆಗಿಟ್ಟುಕೊಂಡು ಮಲಗಬೇಕಾಗಿರುವುದಲ್ಲ. ಹೀಗೆ ಮಲಗಿದ್ದು ಬೆಳಗಾದ ಮೇಲೆ ಹಾಸಿಗೆಯಿಂದ ಏಳುವಾಗ ಗಿರಿ ನದಿಗಳ ಪಾರ್ಶ್ವದಲ್ಲಿ ಮಲಗಿದ್ದು ಏಳುವ ಮದ್ದಾನೆಯಂತೆ ಮಣ್ಣಿನಿಂದ ಮಲಿನವಾದ ದೇಹವುಳ್ಳವನಾಗಿ ಬಹುಕಾರ್ಪಣ್ಯ ದಶೆಯಲ್ಲಿ ನಿಟ್ಟುಸಿರನ್ನು ಬಿಡುತ್ತಾ ಆತನು ಹೊರಟು ಬರುತ್ತಿರುವ ದೀರ್ಘಬಾಹುವಾದ ಆತನನ್ನು ನೋಡಿ ಕಾಡು ಜನರೆಲ್ಲರೂ ಈತನು ಲೋಕನಾಥನೆಂಬುದನ್ನು ಅರಿಯುವರೇ, ಅನಾಥನೆಂದೇ ಭಾವಿಸುವರು. ಇದರಲ್ಲಿ ಸಂದೇಹವೇ ಇಲ್ಲ. ಜನಕರಾಜನ ಪ್ರಿಯಪುತ್ರಿಯಾದ ಸೀತೆಯಾದರೂ ಸುಖದಿಂದಲೇ ಬೆಳೆದವಳು, ಕಷ್ಟವೆಂಬುದನ್ನು ಕಂಡವಳೇ ಅಲ್ಲ. ಅಂಥವಳು ಈಗ ಕಲ್ಲು ಮುಳ್ಳುಗಳಿಂದ ತುಂಬಿದ ಕಾಡಿನಲ್ಲಿ ಸುತ್ತಬೇಕಾಗಿ ಬಂದಿರುವುದು. ಆಕೆಯು ಕಾಡೆಂಬುದನ್ನು ಕನಸಿನಲ್ಲಿಯೂ ಕಂಡವಳೇ ಅಲ್ಲ. ಘೋರ ಅರಣ್ಯವನ್ನು ಕಂಡ ಮಾತ್ರದಲ್ಲಿಯೇ ಬೆಚ್ಚಿ ಬೀಳುವಳು. ಇದರ ಮೇಲೆ ಅಲ್ಲಲ್ಲಿ ಕ್ರೂರ ಮೃಗಗಳು ಗರ್ಜಿಸುತ್ತಿರುವುದನ್ನು ಕೇಳಿದರೆ ಆಕೆಯ ಸ್ಥಿತಿಯನ್ನು ಹೇಳತಕ್ಕುದೇನು? ಎಲೆ ಕೈಕೇಯಿ, ನಿನ್ನ ಕೋರಿಕೆಯು ಕೈಗೂಡಿತೆ. ಗಂಡನಿಲ್ಲದ ಮುಂಡೆಯಾಗಿ ನೀನೇ ರಾಜ್ಯವನ್ನಾಳು. ಹೇಗಿದ್ದರೂ ಪುರುಷ ಶ್ರೇಷ್ಠನಾದ ಆ ರಾಮನನ್ನು ಬಿಟ್ಟು ನನ್ನ ಜೀವವು ನಿಲ್ಲಲಾರದು ಎಂದು ಗಟ್ಟಿಯಾಗಿ ಗೋಳಿಡುತ್ತಾ ಜನಸಮೂಹದಿಂದ ಪರಿವೃತನಾಗಿ ಬಂಧು ಮರಣಕ್ಕಾಗಿ ಸ್ನಾನ ಮಾಡಿ ಸ್ಮಶಾನದಿಂದ ಹಿಂತಿರುಗಿ ಬಂದವರಂತೆ ಅಮಂಗಳಕರವಾದ ಆ ಅಯೋಧ್ಯಾಪುರವನ್ನು ಪ್ರವೇಶಿಸಿದನು.
ಆಗ ಅಯೋಧ್ಯ ಪಟ್ಟಣದ ದುಸ್ಥಿತಿಯನ್ನು ಹೇಳತಕ್ಕುದೇನು? ಅಲ್ಲಿನ ಚತುಷ್ಪಥಗಳು, ಮನೆಯ ಬಾಗಿಲುಗಳು ಹಾಳು ಬಿದ್ದು ನಿರ್ಜನವಾಗಿ ಕೇವಲ ಶೂನ್ಯ ಪ್ರದೇಶದಂತೆ ಕಾಣುತ್ತಿದ್ದವು. ಆ ಪಟ್ಟಣದ ಅಂಗಡಿ ಬೀದಿಗಳಲ್ಲಿರುವ ದೇವಾಲಯಗಳೆಲ್ಲವೂ ಮುಚ್ಚಲ್ಪಟ್ಟಿದ್ದವು. ಸಂಚಾರ ಶಕ್ತಿಯಿಲ್ಲದ ಕೇವಲ ದುರ್ಬಲರು ಮಾತ್ರವೇ ಅಲ್ಲಲ್ಲಿ ನಿಂತು ದುಃಖಿಸುತ್ತಿದ್ದರು. ದೊಡ್ಡ ದೊಡ್ಡ ರಾಜಮಾರ್ಗಗಳಲ್ಲಿ ಕೂಡ ಒಬ್ಬರಿಬ್ಬರು ನಿಂತಿದ್ದರು. ಹೀಗೆ ಹಾಳು ಬಿದ್ದಂತಿರುವ ಆ ಪಟ್ಟಣವನ್ನು ನೋಡಿ ದಶರಥನು ರಾಮನನ್ನೇ ಚಿಂತಿಸಿ ಪ್ರಲಪಿಸುತ್ತಾ ಮೇಘಮಂಡಲದಲ್ಲಿ ಮರೆಯಾಗುವ ಸೂರ್ಯನಂತೆ ಕಾಂತಿಹೀನನಾಗಿ ಅರಮನೆಯನ್ನು ಪ್ರವೇಶಿಸಿದನು. ಮಡುವಿನಲ್ಲಿ ಬಹುಕಾಲದಿಂದ ಕಾವಲಿದ್ದ ಒಂದು ಮಹಾಸರ್ಪವನ್ನು ಗರುಡನು ಎತ್ತಿಕೊಂಡು ಹೋದ ಮೇಲೆ ಆ ಮಡುವಿನ ಸ್ಥಿತಿಯು ಹೇಗಿರಬಹುದು? ಹಾಗೆ ಸೀತಾ ರಾಮ ಲಕ್ಷ್ಮಣರಿಂದ ಬಿಡಲ್ಪಟ್ಟ ಆ ಮನೆಯು ಬಹಳ ದೀನ ದಶೆಯನ್ನು ಹೊಂದಿದ್ದುದನ್ನು ನೋಡಿ ಮೇಲೆ ಮೇಲೆ ಹೆಚ್ಚುತ್ತಿರುವ ವ್ಯಸನದಿಂದ ದಶರಥನು ಪ್ರಲಪಿಸುತ್ತಾ ಒಳಗೆ ಪ್ರವೇಶಿಸಿದನು. ಆಗ ದುಃಖಾತಿಶಯದಿಂದ ಆತನ ಕಂಠದಲ್ಲಿ ಸ್ವರವೇ ಹೊರಡಲಿಲ್ಲ. ಹೀಗಿದ್ದರೂ ಬಹುದೈನ್ಯದಿಂದ ಕುಗ್ಗಿದ ಧ್ವನಿಯುಳ್ಳವನಾಗಿ, ನನ್ನನ್ನು ಈಗಲೇ ರಾಮನ ತಾಯಿಯಾದ ಕೌಸಲ್ಯೆಯ ಅಂತಃಪುರಕ್ಕೆ ಕರೆದುಕೊಂಡು ಹೋಗಿರಿ, ಬೇರೆಲ್ಲಿಯೂ ನನ್ನ ಮನಸ್ಸಿಗೆ ಸಮಾಧಾನವಿರದು ಎಂದನು. ಇದನ್ನು ಕೇಳಿ ದ್ವಾರಪಾಲಕರು ಆತನನ್ನು ಎತ್ತಿಕೊಂಡು ಹೋಗಿ ಕೌಸಲ್ಯೆಯ ಅಂತಃಪುರದಲ್ಲಿಯೇ ಬಿಟ್ಟರು. ಆಗ ಹಾಸಿಗೆಯ ಮೇಲೆ ಮಲಗಿಸಿಟ್ಟರು ಆತನ ಮನಸ್ಸಿಗೆ ಸಮಾಧಾನವಿರಲಿಲ್ಲ. ತನ್ನ ಇಬ್ಬರು ಮಕ್ಕಳು ಸೊಸೆಯು ಬಿಟ್ಟು ಹೋದುದರಿಂದ ಚಂದ್ರನಿಲ್ಲದ ಆಕಾಶದಂತೆ ಶೂನ್ಯವಾದ ಆ ಮನೆಯನ್ನು ನೋಡಿದೊಡನೆಯೇ ಆತನ ಮನಸ್ಸು ಮತ್ತಷ್ಟು ಕದಲಿತು. ತಡೆಯಲಾರದಷ್ಟು ಮಹಾ ಸಂಕಟ ಉಂಟಾಯಿತು. ಆತನು ಎಷ್ಟೇ ವೀರ್ಯವುಳ್ಳವನಾಗಿ ರಾಜಾಧಿರಾಜನೆನಿಸಿಕೊಂಡಿದ್ದರೂ ಕೇವಲ ಸ್ತ್ರೀ ಮಾತ್ರಳಂತೆ ಎರಡೂ ತೋಳುಗಳನ್ನು ಮೇಲಕ್ಕೆತ್ತಿ, ಹಾ ರಾಮನೇ, ನನ್ನನ್ನು ಬಿಟ್ಟು ಹೋದೆಯಾ ಎಂದು ಗಟ್ಟಿಯಾಗಿ ಕೂಗಿಕೊಳ್ಳುತ್ತಾ, ಅಯ್ಯೋ, ರಾಮನು ಹಿಂತಿರುಗಿ ಬಂದ ಮೇಲೆ ಆತನನ್ನು ಯಾರು ಕಣ್ಣಾರೆ ನೋಡಿ ಬಿಗಿಯಾಗಿ ಅಪ್ಪಿಕೊಂಡು ಆನಂದಿಸುವರು ಅವರೇ ಸುಖಿಗಳು. ಅದುವರೆಗೆ ಬದುಕಿರತಕ್ಕವರೇ ಮಹಾಭಾಗ್ಯಶಾಲಿಗಳು. ಈ ಮಹಾಭಾಗ್ಯವು ಯಾವ ಪುಣ್ಯಶಾಲಿಗಳಿಗೆ ಲಭಿಸುವುದು? ನನಗಂತೂ ಆ ಭಾಗ್ಯವಿರದು ಎಂದು ಅಳುತ್ತಿದ್ದನು. ಹೀಗೆ ತನಗೆ ಪ್ರಳಯಕಾಲದ ರಾತ್ರಿಯಂತಿರುವ ಆ ರಾತ್ರಿಯನ್ನು ಬಹುಸಂಕಟದಿಂದ ಕಳೆಯುತ್ತಾ ಅರ್ಧರಾತ್ರಿ ಸಮಯದಲ್ಲಿ ಕೌಸಲ್ಯೆಯನ್ನು ನೋಡಿ, ಎಲೆ ಕೌಸಲ್ಯೆ, ಈಗ ನನಗೆ ಕಣ್ಣೇ ಕಾಣುವುದಿಲ್ಲ. ನನ್ನ ದೃಷ್ಟಿಯು ರಾಮನನ್ನೇ ಹಿಂಬಾಲಿಸಿ ಹೊರಟು ಹೋಯಿತು.
ಇದುವರೆಗೂ ಹಿಂದಿರುಗಿ ಬರಲಿಲ್ಲ. ಆದುದರಿಂದ ನೀನು ಪ್ರತ್ಯಕ್ಷದಲ್ಲಿ ಇದ್ದರೂ ನನ್ನ ಕಣ್ಣಿಗೆ ಬೀಳುವುದಿಲ್ಲ. ನನ್ನಲ್ಲಿ ನಿನಗೆ ಎಷ್ಟೇ ಕೋಪವಿದ್ದರೂ ಬಿಟ್ಟು ದಯೆಯಿಂದ ನನ್ನ ಮೈಯನ್ನು ನಿನ್ನ ಕೈಯಿಂದ ಸ್ಪರ್ಶಿಸು. ಅದರಿಂದಲಾದರೂ ನನ್ನ ಸಂಕಟವು ಸ್ವಲ್ಪ ಮಟ್ಟಿಗೆ ತಗ್ಗುವುದು ನೋಡುವೆನು ಎಂದನು. ಹೀಗೆ ಹಾಸಿಗೆಯಲ್ಲಿ ಮಲಗಿ ರಾಮನನ್ನೇ ಹಂಬಲಿಸುತ್ತಿರುವ ರಾಜನನ್ನು ನೋಡಿ ಕೌಸಲ್ಯೆಯು ಆತನ ಸಮೀಪದಲ್ಲಿ ಬಂದು ಕುಳಿತು ತಾನೂ ವ್ಯಸನವನ್ನು ತಡೆಯಲಾರದೆ ಆಗಾಗ ನಿಟ್ಟುಸಿರನ್ನು ಬಿಡುತ್ತಾ ಪ್ರಲಪಿಸುತ್ತಿದ್ದಳು. ಇಲ್ಲಿಗೆ 42ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.